ನಮಸ್ಕಾರ ಸ್ನೇಹಿತರೆ, ಇವತ್ತೊಂದು ಸ್ಪೆಷಲ್ ರವಾ ಇಡ್ಲಿ ಮಾಡೋದು ಮಾಡೋದು ಹೆಂಗೆ ಅಂತ ನೋಡೋಣ. ನಾವು ಫಸ್ಟು ಎಣ್ಣೆ ಬಾಣಲೆಗೆ ಎಣ್ಣೆ ಹಾಕಿ ಒಂದು ನಾಲ್ಕೈದು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಕಾದ್ಮೇಲೆ ಸಾಸಿವೆ ಹಾಕೋಣ, ಒಂದು ಸ್ಪೂನಷ್ಟು. ಸಾಸಿವೆ ಚೆನ್ನಾಗಿ ಎಸಿಡಿದ್ಮೇಲೆ ನಂತರ ನಾವು ಇದಕ್ಕೆ ಹಿಂಗು ಸೇರಿಸ್ಬೇಕು. ರವೆ ಇಡ್ಲಿ ತುಂಬ ಚೆನ್ನಾಗಿರುತ್ತೆ, ಸ್ಪೆಷಲ್ಲಾಗಿರುತ್ತೆ. ತಕ್ಷಣ ಮಾಡ್ಕೋಬೋದು ಬೆಳಿಗ್ಗೆನೆ. ಹೋಟೆಲಲ್ಲಿ ನಾವು ಯಾವ ಥರ ತಿಂತೀವೋ ಆ ಥರ ತುಂಬ ಚೆನ್ನಾಗಿರುತ್ತೆ, ಅದಕ್ಕಿಂತ ಟೇಸ್ಟಾಗಿರುತ್ತೆ. ಹಿಂಗೆ ಹಾಕೋಣ ಈಗ ಸ್ವಲ್ಪ. ನೆಕ್ಸ್ಟು ಕಡಲೆಬೇಳೆ ಒಂದು ಸ್ಪೂನ್ ಹಾಕೋಣ. ಕಡಲೆಬೇಳೆ ಹಾಕಿದ್ಮೇಲೆ ಉದ್ದಿನಬೇಳೆ ಒಂದು ಸ್ವಲ್ಪ ಹಾಕೋಣ, ಒಂದು ಒಂದು ಸ್ಪೂನಷ್ಟು. ಎಲ್ಲ ಸ್ವಲ್ಪ ಕೆಂಪು ಹೊಂಬಣ್ಣ ಬರೋವರೆಗೂ ಇದು ಮಾಡ್ಕೊಳ್ಳೋಣ. ಒಂದು ನಾಲ್ಕೈದು ಹಸಿಮೆಣ್ಸಿನ್ಕಾಯಿ, ಕರಿಬೇವು ಹಾಕೋಣ. ಹಾಕಿ ಇದನ್ನು ಚೆನ್ನಾಗಿ ಎಣ್ಣೆಲಿ ಬಾಡಿಸ್ಕೊಂಡು ನಂತರ ಕೊತ್ತಂಬರಿ ಸೊಪ್ಪು ಹಾಕೋಣ. ಅದು ಎಣ್ಣೆಲೆಲ್ಲ ಚೆನ್ನಾಗಿ ಫ್ರೈ ಆಗಬೇಕು. ನಂತರ ನಾವು ಒಂದು ಗ್ಲಾಸ್, ದೊಡ್ಡ ಗ್ಲಾಸಲ್ಲಿ ರವೆ ತಗೊಂಡು ಇದನ್ನು ಚೆನ್ನಾಗಿ ಬಾಡಿಸ್ಕೊ, ಚೆನ್ನಾಗಿ ಫ್ರೈ ಆಗಬೇಕು. ಅದರೊಳಗೆ ಅರಳ ಅರಳಾಗಿ ಆಗಬೇಕು, ಆ ಥರ ಹುರ್ಕೋಬೇಕು ನಾವು ಇದನ್ನು. ಹುರ್ಕೊಂಡು ಚೆನ್ನಾಗಿ ಫ್ರೈ ಮಾಡಿ ಇಟ್ಕೊಂಡು ಇದನ್ನು ತಣ್ಣಗಾದ ನಂತರ ಇದಕ್ಕೆ ಒಂದು ಎರಡು ಗ್ಲಾಸಷ್ಟು ಮೊಸರು ಸೇರಿಸ್ಬೇಕಾಗತ್ತೆ. ಗಟ್ಟಿ ಮೊಸರು, ಉಪ್ಪು ಮೊಸರು ಎಲ್ಲ ಸೇರಿಸಿ ನಾವು ನೆ ಒಂದು ಹತ್ತು ನಿಮಿಷ ನೆನೆಸಿ ಇಡ್ಲಿ ಸ್ಟ್ಯಾಂಡಲ್ಲಿ ಬೇಯಿಸ್ಕೊಂಡು ಮಾಡಬೇಕಾಗತ್ತೆ. ಮಾಡ್ಕೊಂಡು ತುಂಬ ಚೆನ್ನಾಗಿರುತ್ತೆ ಆ ಥರ ಮಾಡಿಕೊಂಡ್ರೆ. ನಾವೆಲ್ಲ ಹುರಿದಿಟ್ಕೊಂಡು ಎಲ್ಲ ಮಾಡ್ಕೊಂಡು ಇವಾಗ ಈ ಥರ ಚೆನ್ನಾಗಿ ರವೆ ಎಲ್ಲ ಚೆನ್ನಾಗಿ ಹುರಿದಿದೆ. ಈಗ ನೋಡಿ, ಈ ಥರ ಎಲ್ಲ ಚೆನ್ನಾಗಿ ಹುರಿಬೇಕು. ಚೆನ್ನಾಗಿ ಹುರಿದಾಗಿದ್ಮೇಲೆ ಅದು ಅರಳು ಅರಳಾಗಿ ಆಗಬೇಕು, ಗೊತ್ತಾಗತ್ತೆ ರವೆ ಎಲ್ಲ ಹುರಿದಿರೋದು. ಬೆಂಗಳೂರು ರವೆ ಬಳಸ್ಬೇಕು ಇದಕ್ಕೆ, ಅವಾಗ ಚೆನ್ನಾಗಿರುತ್ತೆ. ಚಿರೋಟಿ ರವೆ ಎಲ್ಲ ಹಾಕ್ಬಾರ್ದು ಇದಕ್ಕೆ. ನೋಡಿ, ಈ ಥರ ಚೆನ್ನಾಗಿ ಹುರಿದು ಈ ಥರ ರೆಡಿ ಮಾಡ್ಕೊಂಡಾದ್ಮೇಲೆ ನಾವು ಇದಕ್ಕೆ ಲಾಸ್ಟಿಗೆ ಕೊನೆಯ ಇನ್ನು ಗ್ಯಾಸ್ ಆಫ್ ಮಾಡ್ತೀವಲ್ಲ, ಆ ಟೈಮಲ್ಲಿ ನಾವು ಕ್ಯಾರೆಟ್ ತುರಿನ ಒಂದೆರಡು ಕ್ಯಾರೆಟ್ನ ತುರಿದ್ಬಿಟ್ಟು ಹಾಕಿ ಇದಕ್ಕೆ ಮತ್ತೆ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಬಿಸಿ ಇರಬೇಕಾದ್ರೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಕ್ಯಾರೆಟ್ ತುರಿ ಎಲ್ಲ ಹಾಕಿ ಅದರಲ್ಲಿ ಸ್ವಲ್ಪ ಕ್ಯಾರೆಟ್ ತುರಿ ಉಳಿಸ್ಕೊಳ್ಳೋಣ. ಲಾಸ್ಟಿಗೆ ಇಡ್ಲಿ ಬೇಯಿಸ್ಕೋಬೇಕಾದ್ರೆ ಸ್ವಲ್ಪ ಹಾಕೊಳ್ಳೋಕೆ ಹಾಕೋಕ್ಕೆ ಡಿಸೈನಾಗಿ ಹಾಕೋಕ್ಕೆ ಇಟ್ಕೊಳ್ಬೇಕು ಇದರಲ್ಲಿ. ನೋಡಿ, ಎಲ್ಲ ಬಿಸಿ ತಣ್ಣಗಾದಮೇಲೆ ಇದು ಈ ಥರ ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಬಿಸಿ ಇರ್ಬೇಕಾದ್ರೆ ಸ್ಟವ್ ಮೇಲೆ ಇದನ್ನೆಲ್ಲ ನೆಕ್ಸ್ಟು ತಣ್ಣಗಾಗಕ್ಕೆ ಬಿಡಬೇಕು ನಾವು ಇದನ್ನು. ಸ್ವಲ್ಪ ಹೊತ್ತು ತಣ್ಣಗಾದ್ಮೇಲೆ ನಾವು ಇದಕ್ಕೆ ಉಪ್ಪು ಮೊಸರೆಲ್ಲ ಸೇರಿಸಿ ಕಲಿಸ್ಬೇಕಾಗತ್ತೆ. ನೋಡಿ, ತಣ್ಣಗಾಗಿ ಬಿಟ್ಬಿಡೋಣ ಈಗ. ನೋಡಿ, ರವೆ ಈಗ ಒಂದು ಬೇರೆ ಪಾತ್ರೆಗೆ ಹಾಕ್ಕೊಂಡು ಈಗ ಮೊಸರು ಒಂದೆರಡು ಉಪ್ಪು ಹಾಕ್ಬಿಟ್ಟು ಮೊಸರು ಒಂದೆರಡು ಗ್ಲಾಸ್ ನೋಡ್ಕೊಂಡು ನೋಡಿಕೊಂಡು ಹಾಕ್ಕೋಬೇಕಾಗತ್ತೆ. ಕನ್ಸಿಸ್ಟೆನ್ಸಿ ಯಾವ ಥರ ಬೇಕೋ ಆ ಥರ ನೀರು ಮೊಸರು ಎರಡೂ ನಾವು ಗಟ್ಟಿ ಮೊಸರು ಹಾಕ್ಬೇಕಾಗತ್ತೆ ಇದಕ್ಕೆ. ಹುಳಿ ಇರಬಾರ್ದು ಮೊಸರು, ಚೆನ್ನಾಗಿರುತ್ತೆ. ಒಂದು ಈ ಥರ ಎರಡು ಗ್ಲಾಸ್ ನೀರು, ಎರಡು ಗ್ಲಾಸ್ ಮೊಸರು ಹಾಕಿ ಸ್ವಲ್ಪ ನೀರು ಸೇರಿಸ್ಕೊಂಡು ನಾವು ಯಾವ ಅದಕ್ಕೆ ಬೇಕೋ ಆ ಅದಕ್ಕೆ ಇಡ್ಲಿ ಹಿಟ್ಟಿನ ಅದಕ್ಕೆ ಇದು ಮಾಡ್ಕೋಬೇಕು, ಗಟ್ಟಿಗೆ ಕಲಿಸ್ಕೋಬೇಕು ಚೆನ್ನಾಗಿ.
ಕಲಸಿ ಚೆನ್ನಾಗಿ ನೋಡ್ಕೊಂಡು ನೋಡಿ ನೋಡಿಕೊಂಡು ನಾವು ನೀರು ಮೊಸರು ಹಾಕ್ಕೋಬೇಕಾಗತ್ತೆ. ಇನ್ನೊಂಚೂರು ನೀರು ಹಾಕ್ಕೊಳ್ಳೋಣ, ಗಟ್ಟಿಯಾಗಿದೆ. ಆಮೇಲೆ ಸ್ವಲ್ಪ ಹೊತ್ತು ನೆನೆಸಾದ್ಮೇಲೆ ಮತ್ತೆ ಅದು ಗಟ್ಟಿ ಬರುತ್ತೆ. ಒಟ್ಟು ತೀರಾ ನೀರಾಗಿರಬಾರ್ದು ಮೊಸರು ರವೆ ಇಡ್ಲಿದು ಕಲಸಿರೋದು ಬ್ಯಾಟ್ರು ಗಟ್ಟಿಗೆ ಇರಬೇಕಿದು. ಇನ್ನೂ ಸ್ವಲ್ಪ ಮೊಸರು ಹಾಕೋಣ. ಇನ್ನೂ ಸ್ವಲ್ಪ ಮೊಸರು ಸೇರಿಸಿ ನೋಡ್ಕೊಂಡು ನೋಡ್ಕೊಂಡು ಅದು ಕಲಸಿ ಕಲಸಿ ಇದು ಮಾಡ್ಕೋಬೇಕಾಗತ್ತೆ. ಹೀಗೆ ಕಲಸಿ ನೋಡಿ ಎಲ್ಲ ರೆಡಿ ಆಯ್ತು. ಈಗ ಈ ಹದಕ್ಕೆ ಇರಬೇಕು. ಆ ಹದಕ್ಕೆ ಇದ್ದ ತಕ್ಷಣ ನಾವು ಮುಚ್ಚಿಟ್ಬಿಟ್ಟು ನಾವು ಇಡ್ಲಿ ಸ್ಟ್ಯಾಂಡಿಗೆ ಎಲ್ಲ ಎಣ್ಣೆ ಸವರ್ಬಿಟ್ಟು ಇಟ್ಟು ರೆಡಿ ಮಾಡ್ಕೊಳ್ಳೋಣ ಇಡ್ಲಿ ಬೇಯಿಸೋಕ್ಕೆ. ಹಿಂಗೆ ಎಣ್ಣೆ ಎಣ್ಣೆ ಎಲ್ಲ ಹಚ್ಬಿಟ್ಟು ಸ್ವಲ್ಪ ಕ್ಯಾರೆಟ್ ತುರಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಎಲ್ಲದಕ್ಕೂ ಹಾಕ್ಕೊಂಡು ಬರೋಣ. ಹಿಂಗೆ ನಾವು ಗೋಡಂಬಿನೂ ಬೇಕಾದ್ರೆ ಹಾಕ್ಕೋಬೋದು. ಇನ್ನೊಂದು ಬರೀ ಕ್ಯಾರೆಟ್ ತುರಿ ಮಾತ್ರ ಬಳಸ್ತಿದ್ದೀನಿ. ಕ್ಯಾರೆಟ್ ತುರಿ, ಕೊತ್ತಂಬರಿ ಸೊಪ್ಪು ಹಾಕಿ ಈಗೆಲ್ಲ ಈ ಥರ ಎಲ್ಲ ತಟ್ಟೆಗೂ ಈ ಥರ ಹಾಕ್ಕೊಂಡು ನಾವು ಈಗ ಇಡ್ಲಿ ಹಿಟ್ಟು ಕಲಸಿರ್ತೀವಲ್ಲ ಅದನ್ನು ಹಾಕ್ಬೇಕು. ಇದಕ್ಕೆಲ್ಲ ಬೆಂದಾದಮೇಲೆ ಚೆನ್ನಾಗಿರುತ್ತೆ ಇದು. ಕ್ಯಾರೆಟು ಕೊತ್ತಂಬರಿ ಸೊಪ್ಪು ಇಡ್ಲಿ ಎಲ್ಲ ಬೆಂದಾದಮೇಲೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅವಾಗ, ಅದಕ್ಕೋಸ್ಕರ ಹಾಕ್ತೀವಿ. ಈಗ ಇಡ್ಲಿ ಹಿಟ್ಟು ಹಾಕೋಣ. ಅದು ಈ ಥರ ಗಟ್ಟಿಗಿರಬೇಕು. ಹಿಂಗೆ ತೀರಾ ನೀರಾಗಬಾರ್ದು, ಇಲ್ಲಾಂದ್ರೆ ರವೆ ಇಡ್ಲಿ ದಪ್ಪ ಬರೋಲ್ಲ ಆವಾಗ, ಗಟ್ಟಿಗೆ ಇರಬೇಕಿದು ಈ ಥರ. ಹಿಂಗೆಲ್ಲ ತಟ್ಟೆ ಸ್ಟಾ ಇಡ್ಲಿ ತಟ್ಟೆ ಸ್ಟ್ಯಾಂಡಿಗೆಲ್ಲ ಇಡ್ಲಿ ಸ್ಟ್ಯಾಂಡಿಗೆಲ್ಲ ಹಾಕ್ಕೊಂಡು ಎಣ್ಣೆ ಹಚ್ಚಿ ಎಲ್ಲ ಇದು ಮಾಡಿ ಮತ್ತೆ ಅದೇ ಥರ ಕ್ಯಾರೆಟ್ ತುರಿ, ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕಿ ಮತ್ತು ಇಡ್ಲಿ ಹಿಟ್ಟು ಹಾಕಿ ಈ ಥರ ಎಲ್ಲ ರೆಡಿ ಮಾಡ್ಕೊಳ್ಳೋಣ. ರೆಡಿ ಮಾಡ್ಕೊಂಡು ಲಾಸ್ಟಿಗೆ ಒಂದು ಸಲ ಟ್ಯಾಪ್ ಮಾಡಿದ್ರೆ ಅದು ಎಲ್ಲ ಕ್ಲೀನಾಗಿ ಸಮನಾಗಿ ಹರಡ್ಕೊಳ್ಳುತ್ತೆ. ಹೀಗೆಲ್ಲ ಮತ್ತು ಇಡ್ಲಿ ಹಿಟ್ಟಿಗೆಲ್ಲ ಇಡ್ಲಿ ಎಲ್ಲ ಹಿಟ್ಟು ಹಾಕಿ ರೆಡಿ ಮಾಡೋಣ. ಇದು ಹಿಂಗೆ ಮಾಡಿಕೊಂಡು ಮತ್ತು ಇನ್ನೊಂದು ಸ್ಟ್ಯಾಂಡ್ ತಟ್ಟೆಗೆ ಹಾಕೋಣ ಇದೇ ಥರ ಸೇಮು. ಅದೇ ಕ್ಯಾರೆಟ್ ತುರಿ, ಕೊತ್ತಂಬರಿ ಸೊಪ್ಪು, ಕ್ಯಾರೆಟ್ ತುರಿ, ಕೊತ್ತಂಬರಿ ಸೊಪ್ಪು, ನಂತರ ಇಡ್ಲಿ ಹಿಟ್ಟು ಹಾಕಿ ಈಗ ನಾವು ಇಡ್ಲಿ ಕುಕ್ಕರಲ್ಲಿ ಒಂದು ಹತ್ತು ಹತ್ತು ನಿಮಿಷ ಬೇಯಿಸಬೇಕು. ಫಸ್ಟೇ ಇಡ್ಲಿ ತಟ್ ಇಡ್ಲಿ ಸ್ಟಾ ಕುಕ್ಕರಲ್ಲಿ ಒಂದು ಲೋಟ ನೀರಾಕಿ ಬಿಸಿಗೆ ಇಟ್ಕೊಬೇಕು. ಅದು ಕುದೀತಾ ಇರ್ಬೇಕಾದ್ರೆ ನಾವು ಇದನ್ನು ಇಡಬೇಕಾಗತ್ತೆ. ಇಡ್ಲಿ ಎಲ್ಲ ಹಾಕಿಟ್ಟಿರ್ತೀವಲ್ಲ ಇಡ್ಲಿ ಸ್ಟ್ಯಾಂಡು, ಅದನ್ನು ರವೆ ಎಲ್ಲ ಮಿಕ್ಸ್ ಮಾಡಿ ಹಾಕಿಟ್ಟಿರೋದನ್ನು ಈಗ ನಾವು ಈ ಕುದಿ ಕುದೀತಾ ಇರೋ ನೀರಲ್ಲಿ ಹಾಕ್ಬೇಕು. ಹಾಕಿ ಇಟ್ಬಿಟ್ಟು ಒಂದು ಹತ್ತು ನಿಮಿಷ ಕರೆಕ್ಟಾಗಿ ಬೇಯಿಸ್ಕೊಂಬಂದ್ಬಿಡ್ಬೇಕು. ಬೇಯಿಸ್ಕೊಂಡ್ಬಿಟ್ರೆ ಇಡ್ಲಿ ರವೆ ಇಡ್ಲಿ ರೆಡಿ. ತುಂಬ ಟೇಸ್ಟಾಗಿರುತ್ತೆ, ಸಾಫ್ಟಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ ಮಾತ್ರ. ಯಾವ ಇದು ಹದ ಏನು ಕೆಡೋದೇ ಇಲ್ಲ. ನೀವು ತೋರಿಸಿರೋ ಥರ ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲ. ಇಡ್ಲಿ ತುಂಬ ಸಾಫ್ಟಾಗಿ ಬಂದಿದೆ, ತಿನ್ನೋಕ್ಕೂ ಅಷ್ಟೇ ಟೇಸ್ಟಾಗಿರುತ್ತೆ. ಬಿಸಿ ಬಿಸಿ ಚ ರವೆ ಇಡ್ಲಿ ಚಟ್ನಿ ಜೊತೆ ತುಂಬ ಚೆನ್ನಾಗಿರುತ್ತೆ. ಖಂಡಿತ ಮಾಡ್ಕೊಳ್ಳಿ ನೋಡಿ. Kalpataru namma mane adugeಗೆ ನೋಡಿ ಯಾವಾಗಲೂ ಲೈಕ್ ಕೊಡಿ, ನೋಡ್ತಾಯಿರಿ. ಹಿಂಗೆ ಹೊಸ ಹೊಸದು ಗೊತ್ತಿರೋದನ್ನು ಮಾಡಿ ಮಾಡಿ ಹಾಕ್ತಾಯಿರ್ತೀವಿ, ನೋಡ್ತಾಯಿರಿ. ಹೊಸ ಹೊಸದು ಮಾಡಿ ಹಾಕೋದು.
ನೀವು ಲೈಕ್ ಕೊಡ್ತಾ ಇರ್ಬೇಕು ನಮ್ಗೆ ಯಾವಾಗ್ಲೂ ಅಂತ ಭಾವಿಸ್ತೀನಿ. ಖಂಡಿತ ಲೈಕ್ ಕೊಡಿ. ನೋಡಿ ಎಷ್ಟು ಚೆನ್ನಾಗಿದೆಯಲ್ಲ ರವೆ ಇಡ್ಲಿ, ತುಂಬ ಚೆನ್ನಾಗಿದೆ, ಸಾಫ್ಟಾಗಿ ಬಂದಿದೆ. ಎಷ್ಟು ಚೆನ್ನಾಗಿ ಕಾಣ್ತಾ ಇದೆಯಲ್ಲ, ಕ್ಯಾರೆಟಿಂದು ಎಲ್ಲ ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕಿ ಇದು ಮಾಡಿರೋದು ತುಂಬ ಚೆನ್ನಾಗಿ ಕಾಣ್ತಾಯಿದೆ, ಸಾಫ್ಟಾಗೂ ಇದೆ. ಕಡಲೆಬೇಳೆ ಎಲ್ಲ ಸೈಡಿಗೆ ಚೆನ್ನಾಗಿ ಸಿಗ್ತಾ ಇರುತ್ತಲ್ಲ, ತುಂಬ ಟೇಸ್ಟಿಯಾಗಿರುತ್ತೆ. ಖಂಡಿತ ಮಾಡ್ಕೊಳ್ಳಿ. ಓಕೆ, ಬಾಯ್.